ಆ್ಯಂಡ್ ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಇವತ್ತು ಥರ್ಸ್ಡೇ ಅಂದ್ಬಿಟ್ಟು ಮೋಸ್ಟ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅನ್ಸುತ್ತೆ, ಗೊತ್ತಿಲ್ಲ ಯಾವ ದೇವಸ್ಥಾನಕ್ಕೆ ಅಂತ, ಒಟ್ಟಿನಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿದ್ದಾರೆ. ನಂಗೆ ಹೊಟ್ಟೆ ಹಸಿತಿದೆ ಅಂದ್ಬಿಟ್ಟು ಸ್ವಲ್ಪ ಕೆಲಾಕ್ಸ್ ಅಂದ್ಬಿಟ್ಟು ಕೆಲಾಕ್ಸ್ ಇಸ್ಕೊಬರಕ್ಕೆ ಹೋಗ್ತಾ ಇದ್ದೀನಿ.
Three zero. बजाते रहो।
ಇವಾಗ ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂದರೆ ಈಜಿಪುರದಲ್ಲಿ ಇದೆಯಲ್ವಾ, ರೀಸೆಂಟಾಗಿ ಬಿಲ್ಡ್ ಆಗಿರೋದು ಅದಕ್ಕೆ. ಆ್ಯಂಡ್ ನಮ್ಮಪ್ಪು ಮತ್ತು ನಮ್ಮಪ್ಪ ಹೋಗ್ತಾ ಇದ್ದಾರೆ. ಪೂಜೆ ಸಾಮಾನು ಇಸ್ಕೊಂಡ್ವಿ. ಡೆಕೋರೇಷನ್ಗೆ ಓಪನ್ ಮಾಡಿದ್ದು, ಡೆಕೋರೇಷನ್ ಡೆಕೋರೇಷನ್ ಮಾಡಿದ್ದಲ್ಲ ಹಂಗೆ ಇದೆ, ಇನ್ನೂ ಬಿಚ್ಚಿಲ್ಲ. ಆಲ್ಮೋಸ್ಟ್ ಆಯಿತು, ಒಂದು ಎರಡು ವಾರ ಮೇಲೆ ಅನ್ಸುತ್ತೆ, ಒಂದು ವಾರ ಮೇಲೆ ಆಯಿತು.
ಆ್ಯಂಡ್ ಇದು one nought eight feet tall ಇದೆ ಮಹಾವಿಷ್ಣು ಸ್ಟ್ಯಾಚ್ಯೂ ಅಂತ. ಆ್ಯಂಡ್ ಇದು ಲೊಕೇಟ್ ಆಗಿರೋದು ಈಜಿಪುರ. ಕೋರ್ ಕೋರ್ಮಂಗ್ಲಕ್ಕೆ ಹೋದರೆ ಈ ಥರ ವಿಷ್ಣು ಸ್ಟ್ಯಾಚ್ಯೂ ಅಂದರೆ ಯಾರು ಬೇಕಾದ್ರೂ ತಗೊಂಡು ಹೋಗಿ ಬಿಡ್ತಾರೆ, ಆಟೋದವರಾಗಲಿ. ಸೊ ಲೊಕೇಶನ್ ಸ್ಕ್ಯಾನರ್ ಕೂಡ ಅಲ್ಲಿ ಕೊಟ್ಟಿದ್ದಾರೆ, ಬೇಕಾದ್ರೆ ಸ್ಕ್ಯಾನ್ ಮಾಡ್ಕೊಳ್ಬೋದು. ಆ್ಯಂಡ್ ನಾನು ಏನು ಹೇಳ್ತೀನಿ ಅಂದರೆ ದೇವಸ್ಥಾನ ಒಳಗೆ ಚೆನ್ನಾಗಿತ್ತು ಎಲ್ಲ, ಫೈನ್. ಅದು ಅದು ಸ್ಟ್ಯಾಚ್ಯೂ ಮುಂದೆ ಹೋಗಿ ಪಾದ ಎಲ್ಲ ಮುಟ್ಟಬೇಕು ಅಂತ ಆಸೆ ಇರೋರು ಟಿಕೆಟ್ ತೊಗೊಂಡು ನೂರು ರೂಪಾಯಿ ನೂರು ರೂಪಾಯಿ ಒಬ್ಬರಿಗೆ ಟಿಕೆಟು. ಸೊ ಅಷ್ಟೇನು ವ್ಯೂ ಕಾಣಿಸಲ್ಲ, ಯಾಕಂದರೆ ತುಂಬ ಟಾಲ್ ಇರೋದ್ರಿಂದ ನಮಗೇನು ಅಷ್ಟಾಗಿ ಕಾಣಿಸಲ್ಲ, ಬರೀ ಪಾದ ಮಾತ್ರ ಕ್ಲಿಯರಾಗಿ ಕಾಣಿಸುತ್ತೆ. ಸೊ ಪಾದ ನೋಡಬೇಕು ಮುಟ್ಟಬೇಕು ಅನ್ನೋರು ಹೋಗ್ಬೋದು, ಇಲ್ಲಾಂದರೆ I don't suggest people to go. ಯಾಕಂದರೆ ನೂ ಹಂಡ್ರೆಡ್ ರುಪೀಸ್ ಕೊಟ್ಟು ಏನೂ ಕಾಣಿಸೋದಿಲ್ಲ, ದೂರದಿಂದನೇ ನೋಡ್ಬೋದು. ಸುಮ್ಮನೆ ಅದು ಕಲ್ಲು ಹೆಂಗಿದೆ ಅದೆಲ್ಲ ನೋಡಬೇಕಂದ್ರೆ ಹೋಗಬೇಕು ಅಷ್ಟೇ. ಆ್ಯಂಡ್ ಇದ್ರದ್ದು ಪ್ಲ್ಯಾನ್ ನೋಡಿ ಎಷ್ಟು ಚೆನ್ನಾಗಿದೆ, ಎಕ್ಸಿಕ್ಯೂಟ್ ಮಾಡೋಂತೂ ನೆಕ್ಸ್ಟ್ ಲೆವೆಲ್ ಸಖತ್ತಾಗಿದೆ. ಸೇಮ್ ಸ್ಟಾರ್ಟಿಂಗ್ ಗೋಪುರ, ಆಮೇಲೆ ಈ ಕಡೆ ಅದು ರಥನ ನಿಲ್ಲಿಸಿರೋದವರು ಆ್ಯಂಡ್ ಸ್ಟ್ಯಾಚ್ಯೂ ನ ಬಿಲ್ಡ್ ಮಾಡ್ತಿದ್ದಾರೆ ಸ್ಟಾರ್ಟಿಂಗ್ ಫಸ್ಟ್ ಗೋಪುರನ. ಸೊ ಈ ಥರ ಎಕ್ಸಿಕ್ಯೂಟ್ ಆಗುತ್ತೆ ಅಂತ ಒಂದು ಪ್ಲ್ಯಾನ್ನ ಪ್ರೆಸೆಂಟ್ ಮಾಡಿದ್ದಾರೆ ದೇವಸ್ಥಾನ ಒಳಗೇನೆ.
ಸೆಷನ್ಸ್ ಕೈ ಮುಗಿ, ಇದೇನು ಟೂರಿಸ್ಟ್ ಪ್ಲೇಸ್ ಅಲ್ಲ ನಿನಗೆ. ಸ್ಟೆಪ್ಸ್ ಕೊಟ್ಟಿದ್ದಾರೆ. ಇದು ಇಳಿಯೋದಕ್ಕೆ ಅನ್ಸುತ್ತೆ, ಹತ್ತೋದಕ್ಕಲ್ಲ. ಗೈಸ್ ಭಯ ಆಗ್ತದೆ ಇಲ್ಲ ಹತ್ತೋದು ಇಳಿಯೋದು. ಜಾಸ್ತಿ ಹೈಟ್ ಐತಲ್ಲಪ್ಪೋ, ಒಂಥರ ಆಗ್ತದೆ ಹತ್ಬೇಕಾದ್ರೆ.
ಹಾ.
ಇದನ್ನ ರಿಯಲ್ ಫ್ಲವರ್ಸ್ ಅನ್ಕೊಂಡಿದ್ದೆ ಗೈಸ್, ಆದರೆ ಇದು ಬಟ್ಟೆ ಬಟ್ಟೆನೋ ಪ್ಲಾಸ್ಟಿಕ್ ಏನೋ ಮಾಡಿರೋದು. Very nice. ಆ ಪಾದ ನೋಡಿ, ಸೊ ಡಿವೋಷ್ನಲ್.
ಆ್ಯಂಡ್ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ಥರ ಇತ್ತು. Very nice. ಅದೇ ಹೇಳಿದ್ನಲ್ಲ, ಇಲ್ಲಿ ಮುಂದೆ ಹೋಗಿ ನಿಂತ್ಕೊಂಡ್ರೆ ಟಾಲಾಗಿ ಕತ್ತೆತ್ತಿ ನೋಡಬೇಕು, ಪಾದ ಮಾತ್ರ ಕ್ಲಿಯರಾಗಿ ಕಾಣಿಸುತ್ತೆ. ದೂರದಿಂದ ನೋಡಿದ್ರೆ ನೀಟಾಗಿ ಎಲ್ಲನೂ ಕಾಣಿಸುತ್ತೆ. ಸೊ ಯಾರು ವಿಸಿಟ್ ಮಾಡಿಲ್ಲ ಹೋಗಿ ವಿಸಿಟ್ ಮಾಡಿ. It was very nice. ನಮ್ಗೆ ಆ್ಯಕ್ಚುಲಿ ಬರೋ ಪ್ಲ್ಯಾನ್ ಇರಲಿಲ್ಲ. ನಮಗೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು ಅಂತಿತ್ತು ಥರ್ಸ್ಡೇ ಅಂತ. ನಮ್ಮಮ್ಮಗೆ ತುಂಬ ಇಷ್ಟ ಆ ದೇವ್ರಂದರೆ. ಇದು ಸೊ ಇದು ಹೋಗೋ ದಾರಿಲಿ ಇತ್ತು ಅಂದ್ಬಿಟ್ಟು ಇದಕ್ಕೂ ಹೋಗಿ ಬಂದ್ವಿ.
ಕಲ್ಯಾಣಿ ಕಲ್ಯಾಣಿ ಥರ ಮಾಡಿದ್ದಾರೆ. ಒಳ್ಳೆ ದೇವಸ್ಥಾನ ಇದೆ, ವೆರಿ ನೈಸ್. ಏ ನೋಡಿ ದೇವಸ್ಥಾನ ಇನ್ನೂ ಬಿಲ್ಡಿಂಗ್ ಕನ್ಸ್ಟ್ರಕ್ಟಿಂಗ್ ಸ್ಟೇಜಲ್ಲಿದೆ. ಅಪ್ಪು ಬಾಯ್ ನೋಡಿಲೆ, ಆಟ ಸಾಮಾನು ಎಲ್ಲ ಇಷ್ಟ ನಿಂದು ಕುರಿ. ಹ್ಮ್ ಚೆನ್ನಾಗೈತಪ್ಪು. ಒಂದು ರ್ಯಾಬಿಟ್ ಚೆನ್ನಾಗೈತೆ, ನಿಂದು ಬಲೂನ್ ಚೆನ್ನಾಗಿಲ್ಲ. ಸರಿ ಆಯ್ತು ಅನ್ನು, ಸರಿ ಆಯ್ತು ಅನ್ನು.
ಸೊ ನಾವು ಈಜಿಪುರ ದೇವಸ್ಥಾನ ಮುಗಿಸ್ಕೊಂಡು ಸೀದಾ ಸಿಟಿಗೆ ಬಂದುಬಿಟ್ವಿ. ಆ್ಯಂಡ್ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ ನನಗೆ. ಸೊ ಯಾರೋ ಅಲಂಕಾರ ಮಾಡಿ ತೊಗೊಂಡೋಗ್ತಾಯಿದ್ರು ದೇವಿನ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನಮ್ಮ ಅಪ್ಪಗೆ ಈ ಥರ ದೇವಿ ದೇವಸ್ಥಾನ ಅಂದರೆ ತುಂಬ ಇಷ್ಟ. ನಮ್ಮ ಅಮ್ಮ ಹೇಳ್ಕೊಟ್ಟು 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 ದೇವಸ್ಥಾನಗಳು ಸುತ್ತಬೇಕಂದ್ರೆ ಅವ್ನು ತುಂಬ ಬರೀ ಟೆಂಪಲ್ ರನ್ನೇ ಆಯಿತು ಅಂದ್ಕೊಳ್ಳಿ. ಅದಾದಮೇಲೆ ಗವಿ ಗುಟ್ ಗವಿಪುರಂ ಗುಟ್ಟಲ್ಲಿ ಬಂಡಿ ಮಾಕಾಳಮ್ಮ ಟೆಂಪಲ್ ಇದೆಯಲ್ಲ, ತುಂಬ ಫೇಮಸ್ ಟೆಂಪಲ್, ಅಲ್ಲಿಗೂ ಹೋಗಿದ್ವಿ. ಇದು ನನ್ನ ಸೆಕೆಂಡ್ ಟೈಮ್ ನಾನು ಹೋಗ್ತಾ ಇರೋದು.
ಊಟ ಮಾಡೋಣ ಅಂದ್ಬಿಟ್ಟು ಹಂಗೆ ಹಂಗೆ ಬಂದು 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 ಮೆಜೆಸ್ಟಿಕ್ ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ಮೆಜೆಸ್ಟಿಕ್ಕೇನೆ ನಂಗೆ ಅದೇನೋ ಗೊತ್ತಿಲ್ಲ, ನಂಗೆ ಈ ಮೆಜೆಸ್ಟಿಕ್ ಅಂದರೆ ಇಷ್ಟ ಆಗಲ್ಲ, ಯಾಕಂತ ಗೊತ್ತಿಲ್ಲ ನನಗೆ. But I don't like Majestic. ಏನೋ ಇಲ್ಲಿಗೆ ಬಂದರೆ ನಂಗೆ ಒಂಥರ ಮೂಡು, ನಂಗೆ ಇಷ್ಟನೇ ಆಗೋದಿಲ್ಲ ಮೆಜೆಸ್ಟಿಕ್. What feel something ಏನೋ ಒಂಥರ ಇಲ್ಲಿ ಬಂದರೆ ಒಂಥರ ಗುಮ್ ಅಂತ ಒಂಥರ ಪ್ಲೇಸ್, ಒಂಥರ ಲೈಕ್ ಈ ಏನಪ್ಪ ಏನಂತಾರೆ ಅದನ್ನ, ಸಸ್ಪೆನ್ಸ್ ಮೂವಿಯಲ್ಲಿ ಇರುತ್ತಲ್ಲ ಈ ಅಂಡರ್ ಪಾಸ್, ಹಂಗೆ ಇರೋದು. ನಂಗೆ ಅದೇ ಭಯ.
ಈ ಹೋಟೆಲ್ ನವಯುಗ ಕರ್ಕೊಂಡ್ ಬಂದಿದ್ದಾರೆ. ಕೋಲಾರಕ್ಕೆ ನೀನು? ಆ ಆ ಹ್ಞೂ, ಹಂಗೆ ನಡ್ಕೊಂಡು ನಡ್ಕೊಂಡು ಹೋಗು.
ಊಟ ಎಲ್ಲ ಮುಗಿಸ್ಕೊ ಬಂದ್ವಿ. ಇಲ್ಲೇ ಹೋಟೆಲ್ ನವಾಗ ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ. ಸೊ ಊಟ ಎಲ್ಲ ಡನ್. ಸೊ ಇವಾಗ ಮನೆಗೆ ಹೋದ್ರೆ ಸಾಕು ಅನಿಸ್ತದೆ ನನಗೆ. ಗೈಸ್, ನಾನು ನಾನ್ ವೆಜ್ ತಿಂದಿದ್ದೀನಿ ಅಂದ್ಬಿಟ್ಟು ನಾನು ಹೋಗಿಲ್ಲ. ನಾನು ಇದು ಯಾವುದೋ ಇನ್ನೊಂದು ದೇವಸ್ಥಾನಕ್ಕೆ ಬಂದರು ಇವರು. ಮೋರ್ ದೆನ್ ಹಾಫ್ ಆನ್ ಅವರಿಂದ ಕಾಯ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ರೆ ಫೋನ್ not reachable ಬರ್ತಿದೆ. ಮನ್ಸಿಗೆ ಮೆಚ್ಚಬೇಕು. More than half an hour, five ತರ್ಟಿಗೇನೋ ಹೋಗಿದ್ದು, ಇವಾಗ six thirty time, one ಅವರೇ ಅಂದ್ಕೊಳ್ಳಿ. ಸೊ ಫೋನಲ್ಲಿ ಚಾರ್ಜ್ ಬೇರೆ ಖಾಲಿ ಆಗ್ತಿದೆ. ಫೋನಲ್ಲಿ ಚಾರ್ಜ್ ಇದ್ದಿದ್ರೆ ಇನ್ನೂ ಒನ್ ಅವರ್ ಬೇಕಾದ್ರೂ ಕೂತ್ಕೊತಿದ್ದೆ ರೀಲ್ಸ್ ನೋಡ್ಕೊಂಡು. ಯಪ್ಪ, ನಮ್ಮ ಕಾರ್ಗೆ ಸನ್ ರೂಫ್ ಇದ್ದಿದ್ರೆ ಹಿಂಗಿರ್ತಾ ಇತ್ತು. ಅನ್ಫಾರ್ಚುನೇಟ್ಲಿ ಸನ್ ರೂಫ್ ಇಲ್ಲ. ಆ್ಯಂಡ್ ನನಗೆ ಈ ವ್ಲಾಗ್ ಮಾಡ್ಬೇಕಾದ್ರೆ ಫೋನ್ ಕೈಯಲ್ಲಿ ಇಟ್ಕೊಂಡು ನೋಡೋಕ್ಕೂ ಭಯ ನನಗೆ. ರಪ್ಪ ಅಂತ ಕಿತ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನಮ್ಮಪ್ಪ ಅಷ್ಟೇ ರಪ್ಪ ಅಂತ ಹಳೆ ಫೋನ್ ಕೈ ಕೊಟ್ಬಿಡ್ತಾರೆ. ಇಷ್ಟೊಂದು ರಶ್ ಇದೆಯಾ ಏನು ನಂಗೆ? ಇವಾಗ ಬಂದು ಕೇಳಿದ್ರೆ ಈ ರೇಗಾಡ್ತಾರೆ ನನ್ನ ಮೇಲೇ. ಏನು ಮಾಡೋದು, ತಲೆ ಸಕ್ಕತ್ ನೋವ್ತದ. ನಮ್ಮ ಬೆಂಗಳೂರು ನೋಡಿ ಗೆದ್ದು, ನಮ್ಮ ರಾಯಲ್ ಚಾಲೆಂಜರ್ಸ್ ಗೆದ್ದು ಎಲ್ಲರೂ ಇನ್ನೂ ಬಾಯ್ಸ್ ಅವರು ಇನ್ನೂ ಕಾಣಿಸ್ ತೋರಿಸ್ತೀನಿ. ಹಾಂ ನೋಡಿ ಅಲ್ಲಿ ಹುಡುಗರು ಆರ್ ಸಿ ಬಿ ಜರ್ಸಿ ಹಾಕೊಂಡಿದ್ದಾರೆ. ನೆಕ್ಸ್ಟ್ ಸೀಸನ್ ಬರೋ ತನಕನೂ ಸೆಲೆಬ್ರೇಟ್ ಮಾಡ್ತಾನೇ ಇರ್ತಾರೆ ಅನಿಸುತ್ತೆ. But the sad part is ಅವ್ರು ಸತ್ತೋಗಿದ್ದು. ಅದು ಸತ್ತೋಗಿಲ್ಲ ಅಂದರೆ ಇನ್ನು ಏನೇನು ಪ್ರೋಗ್ರಾಮ್ಸ್ ಮಾಡ್ತಾಯಿದ್ರು ದೇವರಿಗೆ ಗೊತ್ತು. ಈ ಚೈನ್ ಯಾವಾಗೂ ಈ ಡಾಲರ್ ಹಿಂಗೆ ಹೆಂಗೆ ಹೆಂಗೆ ಹೋಗ್ಬಿಟ್ಟಿರುತ್ತೆ.
ಯಾವುದೋ ಒಂದು ಅಪ್ಪ ಹಿಂಗೆ ಹತ್ರ ಹಿಂಗೆ ಬಂದ ನಮ್ಮ ಕಾರ್ ಹತ್ರ. ನಾನು ಒಬ್ಬಳೇ ಕೂತಿದ್ದೀನಿ ಕಾರಲ್ಲಿ. ತಕ್ಷಣ ಎಲ್ಲ ಡೋರ್ ಎಲ್ಲ ಲಾಕ್ ಮಾಡಿಬಿಟ್ಟೆ, ಭಯ ಆಗೋಯ್ತು ನನಗೆ. ಅಪ್ಪ ನನ್ನ ಒಬ್ಬಳೇ ಬಿಟ್ಬಿಟ್ಟು ಎಲ್ಲ ಡೋರು ಓಪನ್ ಮಾಡಿ ಹೋಗಿದ್ದಾರೆ. ನಾನು ಟಕ್ಕಂತ ಎಲ್ಲ ಹಿಂಗೆ ಅಲ್ಲಿ ಪ್ರೆಸ್ ಮಾಡಿಬಿಟ್ಟೆಲ್ಲ ಲಾಕ್ ಮಾಡಿದೆ ನಾನು. ನೋಡೋಕೆ ಬರೋ ಒಂಥರ ಇದ್ದ ಯಪ್ಪ.
ನನಗೆ ಅದೇನೋ ಗೊತ್ತಿಲ್ಲ ಗೈಸ್, ನನಗೆ ನನ್ನ ಐಫೋನ್ ಬಿಟ್ಟು ನನಗೆ ಎಲ್ಲರ ಐಫೋನ್ ಇಷ್ಟ ಆಗುತ್ತೆ. ಅಂದರೆ ಏನೋ ನೋಡೋಕೆ ಚೆನ್ನಾಗಿ ಕಾಣ್ತಿದೆ ಅವ್ರ ಐಫೋನ್ ದೂರದಿಂದ ಅಂತ ಫೀಲ್ ಆಗುತ್ತೆ. ನಮ್ಮ ಅಕ್ಕದು ನೋಡಿದ್ರೆ ಅಥವಾ ನನ್ನ ಫ್ರೆಂಡ್ಸ್ ಹತ್ರನೂ ಐಫೋನ್ ಇದೆ, ಅವ್ರದ್ದು ನೋಡಿದ್ರೆ ಅವ್ರದ್ದು ಚೆನ್ನಾಗಿದೆ ಅಂತ ಅನಿಸುತ್ತೆ. ನಾನು ನೋಡಿದಾಗ ಯಾಕೆ ನನಗೆ ಅಷ್ಟು ಸ್ಪೆಷಲ್ ಫೀಲ್ ಆಗ್ತಿಲ್ಲ ಅಂತ ಫೀಲ್ ಆಗುತ್ತೆ. ಬಟ್ ಸೇಮ್ ಏನೇ, ಬಟ್ ನೋಡಿದ್ರೆ ಹಂಗೆ ಅನಿಸುತ್ತೆ. ನಾನು ಅವ್ರಿಗೆ ಕೇಳಿದಾಗ, ನನ್ನ ಫ್ರೆಂಡ್ಸಿಗೆಲ್ಲ ಕೇಳಿದಾಗ ನನಗೂ ಹಂಗೆ ನಿನ್ನ ಐಫೋನ್ ನೋಡಿದಾಗ ನನಗೆ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ, ನನ್ನ ನೋಡಿದಾಗ ಇಷ್ಟ ಆಗೋದಿಲ್ಲ ಅಂತಾರೆ. ಐಫೋನ್ ಯೂಸರ್ಸ್ ಯಾರಾದರೂ ನಿಮಗೂ ಹಂಗೆ ಫೀಲ್ ಆಗ್ತಿದ್ರೆ ಹೇಳಿ. ನಾನು ನನಗೆ ಕೇಸ್ನ ಚೇಂಜ್ ಮಾಡಬೇಕು. ತೊಗೊಂಡಾಗಿಂದ ಇದೇ ಕೇಸಲ್ಲಿದ್ದೀನಿ. ಒಂದು ಆರೆಂಜ್ ಕಲರ್ ತೊಗೊಂಡಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಇದು ಏನಿದು ಈ ಕಲರ್ ತೊಗೊಂಡಿದ್ಯಾ ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮ ಅಕ್ಕಗೆ ಸಾಗಿಸ್ಬಿಟ್ಟೆ ಅದನ್ನ.
ಟಿಪ್ಪು ಸುಲ್ತಾನ್ಸ್ ಪ್ಯಾಲೇಸ್ ಅಂತ ಒಳ್ಳೆ ಕಾಣಿಸ್ತಿದ್ದಲ್ಲ ಕಂಬ ಎಲ್ಲ. ಅಯ್ಯೋ.
ಸೊ ಗೈಸ್, ಮನೆಗೆ ಬರೋ ಅಷ್ಟರಲ್ಲಿ ಟೆನ್ ಓ ಕ್ಲಾಕ್ ಹಂಗೆ ಆಗ್ಬಿಟ್ಟಿತ್ತು. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ನಾನು ಮನೆಗೆ ಬಂದು ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಎಂಡ್ ಮಾಡೋಕ್ಕೆ ಆಗಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe. And next video ಸಿಗ್ತೀನಿ. ಅಂತದಂತೆ ಕ್ಯಾಬ್ ಬಾಯ್.